ಕೂಡ ಅದಕ್ಕೆ ಸೈನ್ ಹಾಕಲ್ಲ, ಗೊತ್ತಾಯ್ತಾ? ಅದು ಹೆಂಗ್ ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪ. ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿ ಜೆ ಪಿಯವ್ರು ಹೇಳ್ತಾರಂತ ನೀವು ಕೇಳ್ತೀರಾ?
ಇಲ್ಲ ಇಲ್ಲ, ಬಿಜೆಪಿ ಅವ್ರು ಹೇಳಿದ್ದ ಕೇಳ್ತಾ ಇಲ್ಲ.
ಇನ್ಯಾರು ಹೇಳಿದ್ರು ನಿಮಗೆ?
ಇಲ್ಲ ಇಲ್ಲ, ಅವರು ಅಧಿಕೃತ ವರದಿ ಇದೆ.
ಎಲ್ಲಿ ವರದಿ ಬಂದಿದೆ?
ಸರ್, ಎಲ್ಲ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್, ಅವರು ಕೇಳ್ತಾ ಇರೋಂಥದ್ದು.
ಎಲ್ಲಪ್ಪ ವರದಿ ಬಂದಿದೆ?
ವರದಿ ಬಂದಿದೆ.
ಏ ಎಲ್ಲಿ ಬಂದಿದೆ? ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ, ವರದಿ ಬಂದಿದೆ, ವರದಿ ಬಂದಿದೆ. ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ. ಎಂಕ್ವೈರಿ ನಡಿ, ಇನ್ವೆಸ್ಟಿಗೇಷನ್ is going on. ವರದಿ ಬಂದಿದೆ ಅಂದ್ರೆ
ಟ್ರೆಜರಿಯಿಂದ ಹಣ ಹೋಗಿದೆ ಅನ್ನೋದು
ಎಲ್ ಎಲ್ಲಿದೆ? ಕೊಡು ದಾಖಲಾತಿ, ಕೊಡು, ಕೊಡಪ್ಪ ದಾಖಲಾತಿ ಕೊಡ. ಏ ಕೊಡೋದು ದಾಖಲಾತಿ. ಟ್ರೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ? ಇದೇನು ಇದು ಆದ ಆದೇಶನ?
ಆ- ಅದೇ ಒಂದೇ ನಿಮಿಷ, ಆದೇಶ ತೋರಿಸ್ತೀನಿ.
ಆದೇಶ ಸರ್, ನಡೀತಾ ಎನ್ಕ್ವೈರಿ ನಡೀತಾ ಇರೋ ವಿಚಾರ ಸರ್.
ಯಾರು ಆದೇಶ ಮಾಡಿರೋರು?
S I T ಅವ್ರು ಕೊಟ್ಟಿರೋದು ಸರ್.
N S I ಟಿಯಿಂದ ಬಂದಿರೋದು.
ಎಸ್ ಐ ಟಿ ಅವ್ರು ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರ.
ಅಲ್ಲಲ್ಲ, ನಾವು ಎಸ್ ಐ ಟಿ ಕೊಟ್ಟದ್ದು ಹೇಳ್ತಾ ಇರೋದು.
ಇನ್ನೂ ಇನ್ನೂ ರಿಪೋರ್ಟ್ ಬಂದಿಲ್ಲ.